ನಿಯಮಾನುಸಾರವಾಗಿ ಜನರ ಬೇಡಿಕೆ ಅವ್ರು ಎಷ್ಟು ಈಗಂತೂ ಮ- ಮೊದಲಿನಪ್ಲೇ ಇಲ್ಲ. ಜನರು ನಮ್ಮಲ್ಲಿ ಏನು ನಿಯಮ ಪ್ರಕಾರ ಕೇಳ್ತಾ ಇದಾರೆ, ನಿಯಮ ಪ್ರಕಾರ ಕೆಲಸ ಸರಿಯಾಗಿ ಆಗ್ತಾ ಇದೆ ಸರ್.
ಸರಿ, ಪಂಚಾಯತಿ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಇವತ್ತು ಒಂದು ವಿಶೇಷ ಹಳ್ಳಿ, ವಿಶೇಷ ಗ್ರಾಮದತ್ತ ನಾವಿದ್ದೀವಿ. ಗ್ರಾಮ ಪಂಚಾಯತಿ ಅಂದ ತಕ್ಷಣ ಇವತ್ತು ಭ್ರಷ್ಟಾಚಾರತೆ ಕರ್ಮಕಾಂಡ ಮಾದರಿಯತ್ತ ಸಾಕ್ತಕ್ಕಂಥ ಪಂಚಾಯತಿ, ಪ್ರಯತ್ನಗಳತ್ತ ಸಾಕ್ತಕ್ಕಂಥ ಒಂದು ಪಂಚಾಯತಿ, ಇವೆಲ್ಲವೂ ಕೂಡ ತಾವು ಗಮನಿಸಿದ್ರಿ. ಆದ್ರೆ ಶಿಕ್ಷಣ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ ತಮಗೆಲ್ಲರಿಗೂ ಕೂಡ ಗೊತ್ತು. ಶಿಕ್ಷಣವೇ ಶಕ್ತಿ, ಶಿಕ್ಷಣ ಎನ್ನುವುದು ಹುಲಿ ಹಾಲಿದ್ದಂತೆ, ಶ- ಶಿಕ್ಷಣ ಪಡೆದವರು ಗರ್ಜಿಸಲೇಬೇಕಂತ ಒಂದು ವಿಚಾರನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಸಂವಿಧಾನ ಶಿಲ್ಪಿಯವರು ಹೇಳ್ತಕ್ಕಂಥ ಒಂದು ಮಾತು. ಅದೇ ಪ್ರಕಾರ ಇವತ್ತು ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ, ಸೊ ಭಾಲ್ಕಿ ಅಂದ ತಕ್ಷಣ ಬರ್ತಕ್ಕಂಥದ್ದು ಕಡ್ಯಾಳ ಅನ್ನೋ ಒಂದು ಗುರುಕುಲ ಅನ್ನೋ ಒಂದು ವಿಶೇಷ. ಆ ಗುರುಕುಲ ಇರ್ತಕ್ಕಂಥ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿ ತಳವಾಡ ಕೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವಿದ್ದೀವಿ. ತಳವಾಡ ಕೆ ಗ್ರಾಮ ಪಂಚಾಯತಿ ವಿಶೇಷತೆ ಹಿನ್ನೆಲೆ ಹಾಗೂ ಇಲ್ಲಿನ ಮಾದರಿ, ಇಲ್ಲಿನ ಪ್ರಯತ್ನಗಳು, ಇಲ್ಲಿನ ಇತ್ಯಾದಿ ವಿಚಾರಗಳಿಗೆ ಆ, ನಮ್ ಜೊತೆಗಿದ್ದಾರೆ ಅಧ್ಯಕ್ಷರ ಕುಟುಂಬಸ್ಥರು. ಸೊ ಬನ್ನಿ ಮಾತಾಡ್ಸೋಣ ಈ ಒಂದು ಪಂಚಾಯತಿಯ ವಿಚಾರನ. ಮೊದಲನೇದಾಗಿ ಅವರ ಪರಿಚಯನ ಮಾಡ್ಕೊಳ್ಳೋಣ. ಪಂಚಾಯತಿ ತಳವಾಡ ಆ, ಬಗ್ಗೆ ಪರಿಚಯ ಯಾವ ರೀತಿ ಮಾಡ್ಕೊಡ್ತೀರಿ ಹಾಗೂ ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗಾಗಿ ತಿಳಿಸ್ಕೊಡಿ.
ನಮ್ಮ ಪಂಚಾಯತಿಯಲ್ಲಿ ಐದು ಹಳ್ಳಿ ಬರುತ್ತೆ, ಅದ್ರ ಮತ್ತೊಂದು ತಾಂಡ ಬರುತ್ತೆ. ಐದು ಹಳ್ಳಿ ಮತ್ತೊಂದು ತಾಂಡ ಬರುತ್ತೆ. ನಮ್ಮದು ಗ್ರಾಮ ಪಂಚಾಯತಿಯಲ್ಲಿ ಎಲ್ಲಕ್ಕಿಂತ ಹೆಚ್ಚಿಗೆ ಅಂದ್ರೆ ಇಲ್ಲಿ ವಿದ್ಯಾಭ್ಯಾಸಕ್ಕೆ ಹೆಚ್ಚಿಗೆ ಮಹತ್ವ ಕೊಡ್ತಾರೆ. ಇಲ್ಲಿ ನಮ್ಮಲ್ಲಿ ಇರೋದು ಗುರುಕುಲ ಇರೋದ್ರಿಂದ ನಮ್ಮ ಹತ್ರ ಎಲ್ಲ ನಾವು ನಾವೆಲ್ಲ ಮೊದಲು ತುಮಕೂರಲ್ಲಿ ಅಭ್ಯಾಸ ಮಾಡಿ ಬಂದಿದ್ದವ್ರು ಇದ್ದೀವಿ ಸಿದ್ಧಗಂಗಾ ಮಠದಲ್ಲಿ. ಬಟ್ ಇವಾಗ ಇಲ್ಲೇ ಗುರುಕುಲ ಆಗಿರೋದ್ರಿಂದ ಪ್ರತಿಯೊಬ್ಬರು ಇಲ್ಲೇ ಸ್- ಅಭ್ಯಾಸ ಮಾಡ್ತಾ ಇದ್ದಾರೆ. ಬಡವರ ಮಕ್ಕಳನ್ನ ಅಭ್ಯಾಸ ಮಾಡ್ತಾ ಇದ್ದಾರೆ, ಡಾಕ್ಟರ್ ಆಗ್ತಾ ಇದ್ದಾರೆ, ಇಂಜಿನಿಯರ್ ಆಗ್ತಾ ಇದ್ದಾರೆ ಇಲ್ಲಿ ಅಭ್ಯಾಸ ಮಾಡೋದ್ರಿಂದ.
ಸೊ ಓಕೆ, ನಿಮ್ಮ ಒಂದು ಬೀದರ್ ಜಿಲ್ಲೆ ಆ, ಕಡ್ಯಾಳ ಅಂದ ತಕ್ಷಣ ಬಹಳ ವಿಶೇಷ. ಗುರುಕುಲದ ಬಗ್ಗೆ ತಾವು ಮಾತಾಡ್ತೀರಿ. ಸೊ ಈ ಒಂದು ಗುರುಕುಲದಿಂದ ಇವತ್ತು ನಿಮ್ಮ ಪಂಚಾಯಿತಿಯ ಒಂದು ಭಾಗದ ಜನರಿಗೆ ಶಿಕ್ಷಣ ಜೊತೆಗೆ ಏನಾದ್ರು ಆ ಪಂಚಾಯಿತಿಯ ಒಂದು ವ್ಯವ- ವ್ಯವಸ್ಥೆಯ ಡೆವಲಪ್ಮೆಂಟ್ ವಿಚಾರವಾಗಿ ಒಂದು ಸಹಕಾರ ನೆರವಾಗುತ್ತಾ ಹೇಗೆ, ಏನ್ ಹೇಳ್ತೀರ ಅದ್ರ ಬಗ್ಗೆ?
ನಮ್ಮ ಪಂಚಾಯತ್ ಕಡೆಯಿಂದ ಏನು ಅಂತ ನೆರವು ಕೊಡಲ್ಲ ಯಾವ ಮಕ್ಕಳು.
ಇಲ್ಲ, ಪಂಚಾಯತಿಯಿಂದ ನೀವು ನೆರವು ಕೊಡ್ತಕ್ಕಂಥದ್ದಲ್ಲ, ಅವರಿಂದ ಏನಾದ್ರು ಒಂದು ಡೆವಲಪ್ಮೆಂಟ್ ಏನಾದ್ರು ಫಂಡ್ಸ್ ಏನಾದ್ರು ಇದ್ ಮಾಡ್ತಾರಾ ಹೇಗೆ ಅಂತ?
ಇಲ್ಲ ಇಲ್ಲ, ಅವ್ರ ಕಡೆಯಿಂದ ಯಾವುದೇ ರೀತಿ ಫಂಡ್ಸ್ ಮಾಡೋದಿಲ್ಲ. ಬಟ್ ಮಕ್ಕಳಿಗೆ ಇಲ್ಲಿ ಗುರುಕುಲ ಆಗಿರೋದ್ರಿಂದ ಏನಾಗಿದೆ, ಎಲ್ಲ ಆಕ್ಟಿವಿಟೀಸ್ ನಲ್ಲಿ ಮಕ್ಕಳು ಮುಂದೆ ಬರ್ತಾ ಇದ್ದಾರೆ. ಸ್ಪೋರ್ಟ್ಸ್ ಆಯ್ತು, ಆ, ಸ್ಪೋ- ಎಲ್ಲ ಕರಿಕ್ಯುಲರ್ ಆಕ್ಟಿವಿಟೀಸ್ ನಲ್ಲಿ ಎಲ್ಲ ಮಕ್ಕಳು ಮುಂದೆ ಬರ್ತಾ ಇದ್ದಾರೆ ಅದ್ರಲ್ಲಿ. ಆ ಗುರುಕುಲ ಆಗಿರೋದ್ರಿಂದ. ಇಲ್ಲಾಂದ್ರೆ ಮುಂಚೆ ನಾವು ವಿದ್ಯಾಭ್ಯಾಸ ಮಾಡಕ ಇಲ್ಲಿಂದ ಎಲ್ದು ಹೊರಗಡೆ ಬಹಳ ದೂರ ಹೋಗ್ಬೇಕಾಗ್ತಿತ್ತು. ಈ ಪ್ರತಿಯೊಂದು ಸಿಗುತ್ತೆ ಇಲ್ಲಿ, ಎಲ್ಲಾ ತರ ಎಜುಕೇಶನ್ ಸಿಗುತ್ತೆ. ಅದರಿಂದ ನಮ್ಮಲ್ಲಿ ಏನಾಗಿದೆ, ಎಲ್ಲ ಕೂಲಿ ಮಾಡೋ ಹೆಣ್ಮಕ್ಳು ಮಕ್ಕಳು ಡಾಕ್ಟರ್ ಆಗ್ತಾ ಇದ್ದಾರೆ, ಇಂಜಿನಿಯರ್ ಫ್ರೀ ಸೀಟ್ ತಗೊಂಡು ಅಭ್ಯಾಸ ಮಾಡ್ಕೊಂಡು ಡಾಕ್ಟರ್ ಇಂಜಿನಿಯರ್ ಆಗಿದೆ. ನಮ್ಮ ನಮ್ಮೂರಲ್ಲಿ ಒಂದು ಐದು ಹತ್ತು ಜನ ಸಿಗ್ತಾರೆ ಅಂತ ಮಕ್ಕಳು.
ಈಗ ಶಿಕ್ಷಣದ ಸಾಕಷ್ಟು ಪ್ರಶ್ನೆಗಳಿಗೆ ಆಮೇಲೆ ನಾವು ಮಾತಾಡೋಣ. ಅದಕ್ಕಿಂತ ಮುಂಚಿತವಾಗಿ ತಮ್ಮ ಒಂದು ಕುಟುಂಬದ ಆ, ಸದಸ್ಯರು ಇವತ್ತು ಅಧ್ಯಕ್ಷ ಸ್ಥಾನದಲ್ಲಿದ್ದಾರೆ.
ಹ್ಮ್, ಹೌದು.
ಸೊ ಅವರ ಪರಿಚಯ ಮತ್ತು ಅವರ ಒಂದು ಈ ಅಧ್ಯಕ್ಷ ಸ್ಥಾನಕ್ಕೆ ತಮ್ಮ ಕುಟುಂಬ ಇವತ್ತು ಆ, ಸಮಾಜ ಸೇವೆ, ನಿಮ್ಮ ಪಂಚಾಯತಿ ಸೇವೆ, ರಾಜಕೀಯ ದೂರದೃಷ್ಟಿ ಇಟ್ಕೊಂಡ್ಬಿಟ್ಟು ಬರೋಕ್ ಹೇಗ್ ಸಾಧ್ಯತೆ ಆಯ್ತು, ಆ, ಏನಾದ್ರು ಕಾರಣಗಳಿದೆಯಾ, ಹೇಗೆ, ಏನ್ ತಿಳಿಸ್ಕೊಡ್ತೀರಿ ಅದ್ರ ಬಗ್ಗೆ?
ನಮ್ಗೇನು ನಾವು ರಾಜಕೀಯ ಇಲ್ಲ, ಬಟ್ ಎಲ್ಲ ಹಳ್ಳಿ ಜನರೆಲ್ಲ ನಮ್ಗೆಲ್ಲ ಹೇಳಿದ್ರು ಎಲೆಕ್ಷನ್ ನಿಂತ್ಕೊಳ್ರಿ, ಇದು ಮಾಡ್ರಿ ಅಂತ. ನಿಂತ್ವಿ. ಅದೇ ಎಲ್ಲ ಜನರು ಆರ್ಸು ತಂದ್ರು. ಅದೇ ರೀತಿ ಮತ್ತೆ ನಮ್ಮ ಕೆಟಗರಿ ಬಂತು ಅದ್ರಲ್ಲಿ ಅಧ್ಯಕ್ಷ ಆಗುವಂಥದ್ರಲ್ಲಿ.
ಹ್ಮ್.
ಅದಕ್ಕೆಲ್ಲ ಮೆಂಬರ್ನು ಸಹಕಾರ ಮಾಡಿದ್ರು. ಅದರಿಂದ ಅಧ್ಯಕ್ಷ ಆಗಿದ್ದೀವಿ.
ಹ್ಮ್ ಹ್ಮ್
ತುಂಬಾ ಸ್- ಖುಷಿ ಇದೆ ನಮ್ಗೆಲ್ಲ. ಐದು ಹಳ್ಳಿಯಲ್ಲಿ ಎಲ್ಲ ಜನರು ನಮ್ಗೆ ಸಪೋರ್ಟ್ ಮಾಡ್ತಾರೆ, ಎಲ್ಲ ಸದಸ್ಯರು ಸಪೋರ್ಟ್ ಮಾಡ್ತಾರೆ. ನಮ್ಮ ಪಂಚಾಯತಿಯಲ್ಲಿ ಯಾವುದೇ ಒಂದು ಸಣ್ಣ ವಿಷಯ ಏನೈತಂದ್ರೆ ಎಲ್ಲರೂ ವಿಚಾರ ಮಾಡ್ಕೊಂಡೇ ಮಾಡ್ತೀವಿ. ಯಾವ ಹಳ್ಳಿಯಾಗ ಇರ್ತದ ಆ ಹಳ್ಳಿ ಸದಸ್ಯರ ಜೊತೆ ವಿಚಾರ ಮಾಡ್ಕೊಂಡು ಆ ಊರಿನ ಕೆಲಸ ಎಲ್ಲಿ ಯಾವ ವಾರ್ಡ್ನಾಗ ಯಾಕಿರಲ್ಲ ವಿಚಾರ ಮಾಡ್ಕೊಂಡು ಎಲ್ಲ ಕೆಲಸ ಮಾಡ್ಕೊಂಡು ಭಾಳ ಸುಗಮವಾಗಿ ನಡ್ಕೊಂಡು ನಡ್ತದೆ ಪಂಚಾಯತಿ.
ಹ್ಮ್ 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 ಸರಿಗ ಪಂಚಾಯತಿ ಅಂದ ತಕ್ಷಣ ಒಂದು ಆ ಹಿನ್ನೆಲೆಯಲ್ಲಿ ಬಂದಾಗ ಕೆಲವೊಂದಿಷ್ಟು ಚರ್ಚೆಗಳಿರುತ್ತೆ. ಸೊ ಕೃಷಿ ಚ ಚಟುವಟಿಕೆಗಳಾಗಿರ್ಬೋದು, ರಾಜಕೀಯ ಚಟುವಟಿಕೆಗಳಾಗಿರ್ಬೋದು, ಇತ್ಯಾದಿ ಒಂದು ಮಾದರಿ ಕೆಲಸಗಳತ್ತ ಹೋದಂತ ಒಂದು ಚರ್ಚೆಗಳಾಗಿರ್ಬೋದು. ನಿಮ್ಮ ತಳವಾಡಿಕೆ ಗ್ರಾಮ ಪಂಚಾಯತಿ ಯಾವುದರಲ್ಲಿ ಹೆಚ್ಚು ಚರ್ಚೆ ಆಗಿದೆ, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ನಮ್ಮಲ್ಲಿ ಚರ್ಚೆಗೆ ಅಂತ ಅಂತ ಇದು ಆಸ್ಪತ್ರೆ ನಮ್ಮಲ್ಲಿ ಇರೋದು ಫಂಡ್ಸ್ನು ಭಾಳ ಕಡಿಮೆ ಇದೆ ರೀ. ಇದರಲ್ಲಿ ಈಗೆಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕೆಲಸಗಳು ಸ್ಟಾಪ್ ಆಗ್ಬಿಟ್ಟವೆ.
ಹ್ಮ್
ಮನ್ರೇಗಾದು ಉದ್ಯೋಗ ಖಾತ್ರಿ ಕೆಲಸಗಳು ಎಲ್ಲ ಸ್ಟಾಪ್ ಆಗ್ಬಿಟ್ಟು ಏನದ ಲೇಬರ್ ಓರಿಯೆಂಟೆಡ್ ವರ್ಕ್ ಅಷ್ಟೇ ಚಾಲು ಅದಾವ್ರಿ.
ಹ್ಮ್ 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 ಹ್ಮ್
ಅವೆಲ್ಲ ಕೆಲಸ ಲೇಬರ್ ಕೆಲಸ ಮಾಡ್ತಾರೆ, ಸ್ವಲ್ಪ ಜನ ಮಾಡ್ತಾರೆ, ಸ್ವಲ್ಪ ಜನ ಮಾಡೋದಿಲ್ಲ.
ಹ್ಮ್
ಅಂತ ಡೆವಲಪ್ಮೆಂಟ್ ವರ್ಕ್ ಅಂದ್ರೆ ಅಂತ ಜಾಸ್ತಿ ಪ್ರಮಾಣದಾಗ ಇಲ್ರಿ.
ಹ್ಮ್ ಹ್ಮ್ ಸರಿಗ ಇನ್ನೊಂದು ಡೆವಲಪ್ಮೆಂಟ್ ವಿಚಾರದಲ್ಲಿ ಬಂದ್ರೆ ಈಗ ಎನ್ ಆರ್ ಜಿ ಅಂತಕ್ಕಂಥ ತಾವು ಮಾತಾಡಿದ್ರಿ ಸರ್. ಎನ್ ಆರ್ ಜಿಯಲ್ಲಿ ಅಂದ್ರೆ ಇತ್ತೀಚೆಗೆ ಒಂದ್ ಸ್ವಲ್ಪ ಏನೋ ಕೊರತೆಗಳಂತಕ್ಕಂಥ ತಾವು ಹೇಳ್ಬೋದು.
ಲಾಸ್ಟ್ ಎರಡು ವರ್ಷದಿಂದ
ಹಿಂದಿನೂ ಕೂಡ ಅದೇ ರೀತಿ ಕೊರತೆಗಳಿತ್ತ ಹೇಗೆ?
ಹಿಂದೆ ಇರಲಿಲ್ಲ.
ಹ್ಮ್ ಹ್ಮ್
ಇವಾಗ ಏನಾಗಿದೆ, ಒಂದು ಲಾಸ್ಟ್ ಟೂ ಇಯರ್ಸ್ನಿಂದ ಫಂಡ್ ಎಲ್ಲ ಲಿಮಿಟೆಡ್ ಮಾಡಿಬಿಟ್ಟಿದ್ದಾರೆ.
ಹ್ಮ್
ಪರ್ಟಿಕ್ಯುಲರ್ ವರ್ಕ್ ಈ ಹತ್ತು ಪರ್ಸೆಂಟ್, ಇದಕ್ಕೆ ಹದಿನೈದು ಪರ್ಸೆಂಟ್ ಈ ಥರ ಮಾಡ್ತಾ ಇದ್ದಾರೆ ಕೆಲಸ.
ಹ್ಮ್ ಹ್ಮ್
ಅದರಿಂದ ಕೆಲಸಗಳು ಯಾವುದೇ ಒಂದು ಲಿಮಿಟ್ ಮಾಡಿಬಿಟ್ರೆ ಅಂದ್ರೆ ಆ ಕೆಲಸ ಒಂದು ಹಳ್ಳಿಗೆ ಮಾಡೋಕ್ಕೂ ಆಗಲ್ಲ ನಾವು. ಅಷ್ಟು ಹತ್ತು ಪರ್ಸೆಂಟ್ನ ಮಾಡು ಅಂತಂದ್ರೆ ಅದು ಎಲ್ಲೂ ಮಾಡೋಕ್ಕೂ ಆಗೋದಿಲ್ಲ.
ಖಂಡಿತ. ಸೊ ಈ
ಅದಕ್ಕೆ ಯಾವ ಯಾವ್ದಾರ ಒಂದು ಊರಾಗ ಮಾಡಿದ್ವಿ ಅವ್ರಿಗೆ ಬೇಜಾರು, ಅಲ್ಲಿ ಮಾಡಿದ್ರೆ ಇವ್ರಿಗೆ ಬೇಜಾರು. ಹಿಂಗಾಗಿ ಅದು ಸ್ವಲ್ಪ ಭಾಳ ಅಸ್ತವ್ಯಸ್ತ ಆಗ್ತಾ ಇದೆ ಇದು.
ಈ ಒಂದು ಅನುದಾನ ಬಿಟ್ರೆ ಹದಿನೈದನೇ ಹಣಕಾಸು ಸೊ ಮತ್ತು ಕಂದಾಯ ಜನರಿಗೆ ಕಟ್ಟಿರ್ತಕ್ಕಂಥ ಇದರಲ್ಲೂ ಕೂಡ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಬೇಕಾಗಿರುತ್ತೆ.
ಹ್ಮ್
ಈ ಒಂದು ಆ, ಅನುದಾನದಲ್ಲಿ ಬಳಕೆ ಮಾಡಿಕೊಂಡು ಏನೆಲ್ಲ ಮಾಡೋ ಪ್ರಯತ್ನಗಳನ್ನ ಪಟ್ರೆ, ಏನ್ ಹೇಳ್ತೀರಿ ಈ ಒಂದು ವಿಚಾರದಲ್ಲಿ?
ಹಣಕಾಸು ಹದಿನೈದನೇ ಹಣಕಾಸು ಆಯೋಗದ ಕೆಲಸದಾಗ ಅಂತ ಬರೀ ನಾವು ಮೋಟ್ರ್ ರಿಪೇರಿ ಮಾಡೋಕ್ಕಾಗ್ಲಿ, ಬೀದಿ ದೀಪ ಹಾಕಕ್ಕಾಗ್ಲಿ, ಚರಂಡಿ ಸ್ವಚ್ಛಗೊಳಿಸೋದಾಗ್ಲಿ, ಇವೆಲ್ಲ ಹಳ್ಳಿ ಅಷ್ಟು ಎಲ್ಲ ಮಾಡ್ಕೊಂಡು ಸಣ್ಣ ಪುಟ್ಟ ಪೇಂಟ್ ಮಾಡೋದಾಗ್ಲಿ, ರಿಪೇರಿ ವರ್ಕ್ ಮಾಡೋದಾಗ್ಲಿ ಮಾಡ್ಕೊಂಡು ಸುಗಮವಾಗಿ ಮಾಡ್ಕೊಂಡು ಬರ್ತಾ ಇದೀವಿ. ಟ್ಯಾಕ್ಸ್ ಕಲೆಕ್ಷನ್ ಎಲ್ಲ ಭಾಳ ಸ್ಲೋ ಇದೀವಿ ನಾವು.
ಹ್ಮ್ ಹ್ಮ್
ಅಂದ್ರೆ ರೈತರ ಹತ್ರ ಮಳೆ ಬೆಳೆ ಚೆನ್ನಾಗಾಗಿದ್ರೆ ಅವ್ರು ಟ್ಯಾಕ್ಸ್ ಕೊಡ್ತಾರೆ, ಇಲ್ಲ ಅಂದ್ರೆ ಕೊಡೋದಿಲ್ಲ. ಈಗ ಎರಡು ವರ್ಷ ಹಿಡಿದು ಸರಿಯಾಗಿ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಅದನ್ನ ಟ್ಯಾಕ್ಸ್ ಕಲೆಕ್ಷನ್ ಭಾಳ ಕಡಿಮೆ ಇದೆ ನಮ್ದು. ಸೊ ಹಳ್ಳಿ ಭಾಲ್ಕಿ ಸಮೀಪ ಇರೋದ್ರಿಂದ ಲೇಬರ್ ಎಲ್ಲ ಕೆಲ್ಸಕ್ಕೆ ಅಲ್ಲೇ ಹೆಚ್ಚಿಗೆ ಹೋಗ್ತಾ ಇರ್ತಾರೆ.
ಓಕೆ ಸರಿಗ ಇನ್ನೊಂದು ವಿಚಾರದಲ್ಲಿ ಬಂದ್ರೆ ಆ ಜನರು ಇವತ್ತು ಸಾಕಷ್ಟು ಬೇಡಿಕೆಗಳನ್ನ ಇಟ್ಟಿರ್ತಾರ. ಇವತ್ತು ಮನೆ ಬೇಡಿಕೆ ಆಗಿರ್ಬೋದು, ಶಿಕ್ಷಣಕ್ಕಂತ ಆಲ್ರೆಡಿ ಈಗ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಹಳ ಒಳ್ಳೆ ವ್ಯವಸ್ಥೆ ಇದೆ ಅಂತಕ್ಕಂಥ ತಾವು ಹೇಳಿದ್ರಿ.
ಇದೆ ಇದೆ.
ಸರ್, ಈಗ ಶಿಕ್ಷಣಕ್ಕೆ ಗುರುಕುಲ ಒಂದು ಬಿಟ್ರೆ ಸರ್ಕಾರಿ ಶಾಲೆಗಳು ಇದೆಯಾ? ಸರ್ಕಾರಿ ಶಾಲೆಗಳ ವ್ಯವಸ್ಥೆಯನ್ನು ತಾವು ಮಾಡ್ತಾ ಇದ್ದೀರಾ ಹೇಗೆ? ಸರ್ಕಾರಿ ಶಾಲೆ ಬಗ್ಗೆ ತಾವೇನ್ ಮಾತಾಡ್ತೀರಿ?
ಸರ್ಕಾರಿ ಶಾಲೆ ಇದೆ, ಪ್ರಾಧ್ಯಾಪಕರು ಇದ್ದಾರೆ, ಟೀಚರ್ಸ್ ಇದ್ದಾರೆ, ಒಳ್ಳೆ ಬಿಲ್ಡಿಂಗ್ ಇದೆ. ಬಟ್ ನಾವು ತಾಯಿ ತಂದೆಗಳು ಯಾರು ಸೇರಿಸ್ತಾ ಇಲ್ಲ ಅಲ್ಲಿ ಮಕ್ಕಳು.
ಕಾರಣ
ಕಾರಣ ಗುರುಕುಲ ಆಗಿರೋದ್ರಿಂದ ಮ್ಯಾಕ್ಸಿಮಮ್ ಜನ ಎಂಥ ಕೂಲಿ ಮಾಡಬೇಕು, ನಾವು ಎಷ್ಟೇ ಕಷ್ಟಪಟ್ಟರು ಮಕ್ಕಳು ಚೆನ್ನಾಗಿ ಅಭ್ಯಾಸ ತಗೊಳ್ಳಿ ಅನ್ನೋ ಆ ಭಾವನೆ ಇಟ್ಕೊಂಡು ಅಲ್ಲಿ ಕಳಿಸ್ತಾ ಇದ್ವಿ. ಅಲ್ಲಿ ಮಾಡೋ ಟೀಚರ್ಸ್ ಜಾಬ್ ಸ್ಯಾಲ್ರಿ ಸಿಗುತ್ತೆ ಅವ್ರಿಗೆ, ಭಾಳ ಕಡಿಮೆ ಸ್ಯಾಲ್ರಿ ಸಿಗುತ್ತೆ, ಅವ್ರು ಡಿಗ್ರಿ ಹೊತ್ತಿರು.
ಹ್ಮ್
ಇಲ್ಲೆಲ್ಲ ಡಿಗ್ರಿ ಪಡೆದು ರ್ಯಾಂಕ್ನಾಗ ಇದ್ದವ್ರಿಗೆ ಸ್ಕೂಲ್ ಟೀಚರ್ ಮಾಡಿರ್ತಾರೆ.
ಹ್ಮ್
ಬಟ್ ನಾವು ಈ ಸ್ಕೂಲಿಗೆ ಕಳ್ಸೋದಿಲ್ಲ. ನಮ್ಮ ತಾಯಿ ತಂದೆಯವ್ರದ್ದು ಅಷ್ಟು ಪೇರೆಂಟ್ಸ್ ತಪ್ಪು, ನಾವು ಮೂರ್ತನ ಮಾಡ್ತಾ ಇದೀವಿ ಅದು.
ಸರ್, ಯಾಕೆ ಇವತ್ತು ತಾವು ಗಮನಿಸಿದ ಹಾಗೆ ಸರ್ಕಾರಿ ಶಾಲೆಯಲ್ಲಿ ಕಲ್ತಂತವ್ರು ಯಾರು ಕೂಡ ಉನ್ನತ ಹುದ್ದೆ ಆಗಿರ್ಬೋದು, ಉನ್ನತ ಸ್ಥಾನದಲ್ಲಿ ಇಲ್ವಾ ಹೇಗೆ ಅಂತ ಅನ್ನೋದು ಕೂಡ ಒಂದಿಷ್ಟು ಪ್ರಶ್ನಾರ್ಥಕ ಚಿಹ್ನೆ ಬರುತ್ತೆ ನಿಮ್ಮಲ್ಲಿ ಬಂದ್ರೆ.
ಹಿಂಗಾಗಿ ಈ ಸರ್, ಯಾವ ಯಾರು ಕಲ್ತಿದಾರೆ ಸರ್ಕಾರಿ ಶಾಲೆಯಲ್ಲಿ ಕಲ್ತಿರೋರ ಹತ್ರ ಇದ್ದಿದ್ದಷ್ಟು ಮಾನವೀಯತೆ ಪಬ್ಲಿಕ್ ಸ್ಕೂಲಲ್ಲಿ ಕಲ್ತವ್ರ ಹತ್ರ ಇರಲ್ಲ. ಅವ್ರ ಹತ್ರ ಇವ್ರು ಏನ್ ಕಲಿತಾರೆ ಈ ಸ್ಕೂಲಲ್ಲಿ ಕಲ್ತವ್ರ ತಾಯಿ ತಂದೆ ಸಾಕೋದಾಗ್ಲಿ ಮನೆಯವ್ರಿಗೆ ಹಾಕೋದಾಗ್ಲಿ ಆ ಭಾವನೆದೇ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕಲ್ತವ್ರು ಏನದ ಅವ್ರವ್ರ ಕೆಲಸ ಮಾಡ್ಬೇಕು, ಇದು ಮಾಡ್ಬೇಕು ಆ ಭಾವನೆಯಲ್ಲೇ ಹೊಟ್ಟೋಗಿರ್ತಾರೆ ಅವ್ರು ಪಬ್ಲಿಕ್ ಸ್ಕೂಲಲ್ಲಿ ಅಭ್ಯಾಸ ಮಾಡಿದ ಮಕ್ಕಳು.
ಹ್ಮ್ ಹ್ಮ್ ಹ್ಮ್
ಈ ನೈಂಟಿ ಪರ್ಸೆಂಟ್ ಗುರುಕುಲ್ನಾಗಾಗ್ಲಿ ಹೊರಗೆ ಪಬ್ಲಿಕ್ ಸ್ಕೂಲ್ ಆಗ್ಲಿ ಯಾವುದೇ ದೊಡ್ಡ ದೊಡ್ಡ ಸ್ಕೂಲ್ನಾಗ ಏನ್ ಕಲಿತಾರಲ್ಲ ಅವ್ರ ಹತ್ರ ಈ ಸ್ವಭಾವ ಇರಲ್ಲ ಅವ್ರ ಹತ್ರ.
ಹ್ಮ್ ಹ್ಮ್ ಹೌದು.
ಅವ್ರ ಹತ್ರ ಬರೀ ಅಭ್ಯಾಸ ಮಾಡ್ಬೇಕು, ಅದ್ ಮುಂದೆ ಹೋಗ್ಬೇಕು, ರ್ಯಾಂಕ್ ತಗೋಬೇಕು, ಅದ್ ಮಾಡ್ಬೇಕು ಅನ್ನೋ ಭಾವನೆ ಒಂದೇ ಇರುತ್ತೆ. ಈ ಸರ್ಕಾರಿ ಶಾಲೆಯಲ್ಲಿ ಕಲ್ತಿದ್ದು ಪ್ರತಿ ಕುಟುಂಬಕ್ಕೆ ಏನ್ ಮಾಡ್ಬೇಕು, ಊರಿಗೆ ಏನ್ ಮಾಡ್ಬೇಕು, ಎಲ್ಲ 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 ಇವ್ರ ಹತ್ರ ನಾಲೆಜ್ ಹೆಚ್ಚಿಗೆ ಇರುತ್ತೆ ಇದ್ರಲ್ಲಿ.
ಸರಿಗ ನಿಮ್ಮ ಆ, ಅಂದ್ರೆ ಈಗ ಅಧ್ಯಕ್ಷರು ತಮ್ಮ ಕುಟುಂಬದವರೇನು ಅಧ್ಯಕ್ಷರಾದಂತ ಸಂದರ್ಭದಲ್ಲಿ ಏನ್ ನಿರೀಕ್ಷಣೆಗಳಿತ್ತು? ಸೊ ಆ ನಿರೀಕ್ಷಣೆಗೆ ಮೀರಿ ಏನಾದ್ರು ಕೆಲಸಗಳು ಮಾಡಂತ ಪ್ರಯತ್ನಗಳನ್ನ ಮಾಡಿದ್ರ? ಒಟ್ಟಾರೆ ಹೇಳಬೇಕಾದ್ರೆ ತಮ್ಮ ಕುಟುಂಬದ ಒಂದು ಸದಸ್ಯರ ಅಧ್ಯಕ್ಷ ಸ್ಥಾನದಿಂದ ಏನೆಲ್ಲ ಸಾಧಕ ಬಾಧಕಗಳಾಗಿದೆ, ಏನ್ ರಿಮೈನಿಂಗ್ ಮಾಡ್ಕೊಳ್ಬಹುದು ಈ ಸಮಯದಲ್ಲಿ?
ಇಲ್ಲ, ನಾವು ಅಧ್ಯಕ್ಷ ಆದ್ಮೇಲೆ ಎಲ್ಲರೂ ಎಕ್ಸ್ಪೆಕ್ಟೇಷನ್ಸ್ ಹೈ ಇತ್ತು ಅಂದ್ರು, ಬಟ್ ನಾವು ಏನು ಅಷ್ಟು ಇದು ಮಾಡೋಕ್ಕಾಗಿಲ್ಲ, ಅವ್ರಿಗೆ ಅಷ್ಟು ಫುಲ್ಫಿಲ್ ಮಾಡೋಕ್ಕಾಗಿಲ್ಲ. ಬಟ್ ಅದಕ್ಕೆ ನಾವು ವಿಷಾದಿಸ್ತೀವಿ. ಅದಕ್ಕೆ ಸರ್ಕಾರದೇ ಆದ ನಿಬಂಧಗಳು ಎಲ್ಲ ಕೆಲಸಗಳು ಮಾಡೋಕ್ಕೂ ಅಷ್ಟು ಅನುವು ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೂ ನಮ್ಮ ಶಕ್ತಿ ಮೀರಿ ನಾವು ಏನು ವಿದ್ಯುತ್ ದೀಪ ಆಗಲಿ, ಟ್ರಾನ್ಸ್ಫಾರ್ಮರ್ ಸುಟ್ಟರೆ ತಂದು ಕೂಡ್ಸೋದಾಗ್ಲಿ, ಯಾವ ಚರಂಡಿ ಕ್ಲೀನ್ ಮಾಡ್ಸೋದು, ಇವು ಏನು ಲೋಕ್ ಬೇಸಿಕ್ ನೀಡ್ಸ್ ಏನಿದ್ದು ಅದನ್ನ ಅಷ್ಟೇ ನಾವು ಫುಲ್ಫಿಲ್ ಮಾಡೋಕ್ಕಾಗಿದೆ.
ಹ್ಮ್ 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 ಹ್ಮ್
ಈಗ ಟ್ರಾನ್ಸ್ಫಾರ್ಮರ್ ಸುಟ್ಟರೆ ಎರಡು ದಿವಸ ಮೂರು ದಿವಸ ಹೋಗ್ತಿತ್ತು, ನಾವು ಸೇಮ್ ಡೇ ಇಪ್ಪತ್ನಾಲ್ಕು ತಾಸು ಒಳಗೆ ತಂದು ಸು ಕೂಡ್ಸೋ ವ್ಯವಸ್ಥೆ ಮಾಡಿಸಿದ್ವಿ.
ಹೌದು ಹೌದು.
ಮೊದಲೆಲ್ಲ ಟೀ ಟ್ರಾನ್ಸ್ಫಾರ್ಮರ್ ಕೂಡಿಸ್ಬೇಕಾದ್ರೆ ಎಲ್ಲರ ಹತ್ರ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅವ್ರು ಚಂದ ಮಾಡಿ ಕೂಡಿಸ್ತಿದ್ರು, ತರೋದು ಖರ್ಚು ಅದು ಇದು ಅಂತ.
ಹ್ಮ್ ಹ್ಮ್ ಹ್ಮ್
ನಾವು ಯಾರ ಹತ್ರ ಹತ್ತು ಪೈಸೆ ತೊಗೊಂಡು ಪಂಚಾಯತಿಂದ ಸಾವಿರ ಎರಡು ಸಾವಿರ ಏನು ಖರ್ಚಾದ್ರೂ ಇಲ್ಲಿಂದ ಕೊಡಿಸಿ ಅದು ಕೂಡ್ಸೋ ವ್ಯವಸ್ಥೆ ಮಾಡಿಸ್ಕೊಟ್ಟಿವಿ.
ಹ್ಮ್ ಹ್ಮ್
ಇವತ್ತಿನ ದಿವಸ ಇಪ್ಪತ್ನಾಲ್ಕು ತಾಸು ಒಳಗಡೆ ಕೂಡಿಸ್ಕೊಳ್ಳುವಂಥ ವ್ಯವಸ್ಥೆ ಮಾಡಿ ಎಲ್ಲ ಐದು ವಿಲೇಜ್ನಾಗ ನಮ್ಮ ಪಂಚಾಯತ್ ನಾವು ಜನರಿಗೆ ಮಾಡಿದ್ದಂದ್ರೆ ಇದು ಒಂದೇ ಒಳ್ಳೆ ಕೆಲಸ ಮಾಡಿದಂತ ನಮ್ ನಮ್ಮ ಭಾವನೆ ಇದೆ.
ಹ್ಮ್ ಹ್ಮ್ ಹ್ಮ್.
ಅದು ಬಿಟ್ಟು ನಮ್ಗೇನು ಇದ್ದಿದ್ದೆಲ್ಲ ಬರೀ ಎಲ್ಲರೂ ಮಾಡ್ತಾರೆ, ನಾವು ಮಾಡಿಟ್ಟಿವಿ ಅದೇ ಕೆಲಸ
ಅಲ್ಲ, ಈಗ ಮಾಡ್ಬೇಕು ಆ, ಈ ರೀತಿ ಅಂತ ಅನ್ನೋದೊಂದು ಕೆಲವೊಂದಿಷ್ಟು ಟಾರ್ಗೆಟ್ ಇಟ್ಕೊಂಡ್ ಬಂದಿರ್ತಾರೆ, ಈ ತರ ಕೆಲಸಗಳು ಹೇಗೆ ಸಾಧನೆಗಳು ಮಾಡ್ಬೇಕು ಅಂತ ಅನ್ನೋದು.
ಇಟ್ಕೊಂಡು ಬಂದಿದ್ದೀವಿ.
ಆ ಸಾಧನೆಗಳ ವಿಚಾರದಲ್ಲಿ ಬಂದ್ರೆ ಏನಿತ್ತು, ಸೊ ಏನ ಫೀಡ್ಬ್ಯಾಕ್ ಹೇಳ್ತೀರಾ ಆ ಒಂದು ವಿಚಾರದಲ್ಲಿ ಬಂದ್ರೆ?
ಇಲ್ಲ, ಸಾಧನೆಗಳು ಬಹಳಷ್ಟು ಮಾಡ್ಬೇಕಂತ ಬಂದಿದ್ದೀವಿ. ಬಟ್ ಇಲ್ಲಿಂದ ಫಂಡ್ಸು ಆ ಥರ ರೂಪಾಯಿ ಇಲ್ಲ. ನಾವು ಯಾವುದೋ ಕೆಲಸ ಮಾಡಿದ್ರು ಈಗ ನಾವು ಫಂಡ್ ಜಾಸ್ತಿ ಇತ್ತಂದ್ರೆ ಕ್ವಾಲಿಟಿ ವರ್ಕ್ ಆಗುತ್ತೆ, ಅದು ಫಂಡ್ ಕಡಿಮೆ ಇರುತ್ತೆ, ಅಷ್ಟೇ ಅಮೌಂಟ್ನಲ್ಲಿ ಮಾಡಬೇಕು, ಅದಕ್ಕೆ ಉದ್ದಕ್ಕೆ ಮಾಡಬೇಕು.
ಹ್ಮ್ ಹ್ಮ್.
ಈಗೆಲ್ಲ ಮಾಡ್ಬೇಕು ಸರ್ಕಾರ ಗೈಡ್ಲೈನ್ಸ್ ಆ ಥರ ಇರುತ್ತೆ. ಆ ಥರ ಇರೋದ್ರಿಂದ ನಾವು ಯಾವ ಕೆಲಸ ಮಾಡಿದ್ರು ಆ ಟೈಪ್ ಆಗೋದಿಲ್ಲ.
ಖಂಡಿತ.
ಇವತ್ತು ಮತ್ತೆ ಲೇಬರ್ ಓರಿಯೆಂಟೆಡ್ ಜಾಬ್ ಹೆಚ್ಚಿದೆ. ಈ ಲೇಬರು ಈಗ ಮೊದ್ಲಿನ ಥರ ಅಷ್ಟು ದುಡ್ದು ಮಾಡ್ಬೇಕು ಅಂತ ಭಾವನೆದಾಗ ಇಲ್ಲ ಅವರು. ಅವ್ರು ಇಷ್ಟು ಮಾಡ್ಬೇಕು ಅಂದ್ರೆ ಅಷ್ಟು ಮಾಡ್ತಾರೆ, ಹೊರಟೋಗ್ಬಿಡ್ತಾರೆ ಅವರು.
ಸರ್, ಇದ್ರ ಮಧ್ಯೆ ಒಂದು ಕೇಂದ್ರ ಸರ್ಕಾರದ ಒಂದು ಯೋಜನೆ, ಜಲ ಜೀವನ್ ಮಿಷನ್ ಯೋಜನೆ ಅನ್ನೋದು ನಮ್ಗೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು.
ಹ್ಮ್
ತಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲೂ ಕೂಡ ತಾವು ಮಾಡ್ಕೊಂಡಿದ್ರಿ.
ಆಗಿದೆ.
ಸೊ ಯಾವ ರೀತಿ ಯಶಸ್ವಿ ಆಗಿದೆ ಆ ಒಂದು ಜಲ ಜೀವನ್ ಮಿಷನ್ ಯೋಜನೆಯಲ್ಲಿ?
ಹ್ಮ್.
ಸೊ ಅನುಕೂಲತೆ ಅನಾನುಕೂಲತೆ ಬಗ್ಗೆ ತಮ್ಮ ಒಂದು ಅಭಿಪ್ರಾಯದ ಮಾತುಗಳಂತಂದ್ರೆ ಏನು?
ಜಲ್ ಜೀವನ್ ಮಿಷನ್ ಬಂದಿದ್ರಿಂದ ತುಂಬಾ ಒಳ್ಳೇದಾಗಿದೆ. ನಮ್ದು ಆರು ಹಳ್ಳಿಯಲ್ಲಿ ಎಲ್ಲ, ಆರು ಹಳ್ಳಿಗೆಲ್ಲ ಬಂದಿದೆ. ಒಂದು ಊರಲ್ಲಿ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಅದು ಆಗ್ಬೇಕು, ಇನ್ನೊಂದು ತಿಂಗಳಲ್ಲಿ ಕಂಪ್ಲೀಟ್ ಆಗುತ್ತೆ. ಅದು ಬಂದಿರೋದ್ರಿಂದ ಏನಾಗಿದೆ, ಎಲ್ರಿಗೂ ನೀರು ಸಿಗ್ತಾ ಇದೆ, ಪ್ರತಿ ಮನೆಗೂ ನೀರು ಸಿಗ್ತಾ ಇದೆ, ಸ್ವಚ್ಛವಾದ ನೀರು ಸಿಗ್ತಾ ಇದೆ. ನಮ್ಮ ಪಂಚಾಯತಿಲಿ ಹೇಳ್ಬೇಕಾದ್ರೆ ನಮ್ಗೆ ಆಕ್ಚುಲಿ ಗೌರ್ಮೆಂಟ್ ಪ್ಲಾನ್ ನಾವು ಮಾಡಿದ್ದಂದ್ರೆ ಬಹಳ ಒಳ್ಳೆ ಕೆಲಸ ಇದು.
ಹ್ಮ್ ಹ್ಮ್.
ಪ್ರತಿ ಮನೆ ನೀರು ಹೋಗುತ್ತೆ, ಪ್ರತಿಯೊಂದು ಎಲ್ಲ ಚೆನ್ನಾಗಿ ಬರ್ತಾ ಇದೆ ನೀರು, ಪ್ರತಿ ಮನೆಗೂ ನೀರು ಬರ್ತಾ ಇದೆ.
ಹ್ಮ್ ಹ್ಮ್.
ಇದು ತುಂಬಾ ಒಳ್ಳೆ ಕೆಲಸ ಆಗಿದೆ ರೀ ಇದು.
ಓಕೆ ಸರ್, ಈಗ ಮುಂದಿನ ದಿನಗಳಲ್ಲಿ ಹೇಳಬೇಕಾದ್ರೆ ಇವತ್ತು ತಮ್ಮ ಪಂಚಾಯಿತಿಯ ಆ ಒಂದು ಸ್ಥಾನಮಾನ ಸಾಕಷ್ಟು ಕೆಲಸಗಳನ್ನ ಮಾಡ್ಕೊಂಡ್ರೆ ಚುನಾವಣೆ ಕೂಡ ಬಹಳ ಹತ್ರ ಬರ್ತಕ್ಕಂಥ ಒಂದು ಪ್ರಸಂಗಗಳಿದೆ. ಆ ಆ ಒಂದು ನಿಟ್ಟಿನಲ್ಲಿ ಆ, ಮುಂದಿನ ನಿಲುವುಗಳು ಏನು, ಯಾವ ರೀತಿ ಪ್ರಯತ್ನಗಳೇನಾದ್ರು ಮಾಡತಕ್ಕಂಥ ಒಂದು ವಿಚಾರಗಳಿದೆಯಾ, ಹೇಗೆ ಚುನಾವಣೆ ನಿಲ್ತಕ್ಕಂಥ ಪ್ರಯತ್ನ ಹೇಗೆ ಅಂತ?
ಇಲ್ಲ, ನೋಡೋಣ, ಜನರೆಲ್ಲ ಹೇಳಿದ್ರು ನಿಂದ್ರು ಅಂದ್ರೆ ನಿಂತ್ಕೊಳ್ದು, ಇಲ್ಲಾಂದ್ರೆ ಇಲ್ಲ ರೀ, ನಿಂತ್ಕೊಳ್ಳೋದಿಲ್ಲ.
ಹ್ಮ್ ಹ್ಮ್.
ನಮ್ಗೇನು ಇದು ಆಕ್ಚುಲಿ ನಮ್ಗೆಲ್ಲ ನಿಂದ್ರು ಅಂತ ಹೇಳಿ ನಿಲ್ಸಿ ಗೆಲ್ಸಿದಾರೆ ಜನರು.
ಹ್ಮ್ ಹ್ಮ್.
ಈ ಮುಂದೆ ಅವರು ವಿಚಾರ ಮಾಡಿ ಹಂಗೆ ಹೇಳ್ತಾರೆ, ಆ ಟೈಪ್ ಮಾಡೋದು ಬೇಡ, ಬೇರೆಯವ್ರು ನೋಡೋಣ ಚಾನ್ಸ್ ಅಂದ್ರೆ ಓಕೆ, ಇಲ್ಲ ನಿಂದ್ರಿ ಅಂತ ಪ್ರಯತ್ನ ಮಾಡ್ತೀವಿ.
ಹ್ಮ್ ಹ್ಮ್. ಓಕೆ ಸರ್. ಸರ್, ತಮ್ಮ ಒಂದು ವ್ಯಾಪ್ತಿಯ ಅಂದ್ರೆ ಆ, ಪಂಚಾಯಿತಿಯ ವ್ಯಾಪ್ತಿಯ ಜನರಿಗೂ ಹಾಗೂ ನಮ್ಮೆಲ್ಲ ವೀಕ್ಷಕರಿಗೆ ನಿಮ್ಮ ಪಂಚಾಯತಿ ಕಡೆಯಿಂದ ಅಂದ್ರೆ ನಿಮ್ಮಿಂದ ಏನ್ ಸಂದೇಶ ಮೆಸೇಜ್ ಅಂದ್ರೆ ಏನ್ ಕೊಡಕ್ ಇಷ್ಟಪಡ್ತೀರಾ?
ಬಟ್ ಇದು ಪಂಚಾಯತಿ ಅಂದ್ರೆ ಹೆಂಗಿದೆ, ನಾವು ಆಕ್ಚುಲಿ ನಿಸ್ವಾರ್ಥ ಭಾವನೆಯಿಂದ ಇಲ್ಲಿ ಬಂದ್ರೆ ನಾವು ನಾಲ್ಕು ಜನರಿಗೆ ನಾಲ್ಕು ಕೆಲಸ ಒಳ್ಳೇದ್ ಮಾಡ್ಬೇಕು ಅಂತ ಆಗುತ್ತೆ.
ಹ್ಮ್ ಹ್ಮ್.
ನಾವು ಕೆಟ್ಟ ಭಾವನೆ ಇಟ್ಕೊಂಡು ಬಂದು ನಮ್ಗೇನಾಗ್ಬೇಕು ಮಾಡ್ಬೇಕು ಅಂತಂದ್ರೆ ಅದು ಇದ್ದಿದ್ದ ಕೆಲಸನೂ ಮಾಡೋಕ್ಕೂ ಆಗೋದಿಲ್ಲ. ಆದ್ರಿಂದ ನಮ್ಗೆ ಇಲ್ಲಿಂದ ನಾವು ಬಂದ್ಮೇಲೆ ನಮ್ಮಿಂದ ಎಷ್ಟು ಮಾಡ್ಬೇಕು ಅಷ್ಟು ಶಕ್ತಿ ಮೇಲೆ ಪ್ರಯತ್ನ ಮಾಡಿ ಎಲ್ಲ ಕೆಲಸ ಮಾಡೀವ್ರಿ.
ಹ್ಮ್ ಹ್ಮ್.
ನಿಸ್ವಾರ್ಥ ಭಾವನೆ ಮಾಡಿದ್ವಿ. ಇಲ್ಲಿ ತನಕ ಒಂದು ಯಾವ್ದು ಕಂಪ್ಲೇಂಟ್ ಇಲ್ಲ, ಯಾವ್ದಾದ್ರು ನಾವು ಭ್ರಷ್ಟಾಚಾರ ಇಲ್ಲ. ಯಾರು ಇಲ್ಲಿನ ತನಕ ನಮ್ಮ ಪಂಚಾಯತಿಲಿ ಒಂದು ಇನ್ನೂರ ಎಂಬತ್ನಾಲ್ಕು ಮನೆ ಕೊಟ್ಟಿದ್ದೀವಿ ನಾವು.
ಹ್ಮ್ ಹ್ಮ್.
ಒಬ್ಬರ ಹತ್ರನೂ ಒಂದ್ ರೂಪಾಯಿ ಯಾರ ಹತ್ರ ತಗೊಂಡಿಲ್ಲ. ಯಾವ ಊರಲ್ಲಿ ಯಾವ ಮೆಂಬರ್ ತಗೊಂಡಿಲ್ಲ, ಯಾರ ಅಧ್ಯಕ್ಷ ತಗೊಂಡಿಲ್ಲ, ಪಿ ಡಿ ಒ ತಗೊಂಡಿಲ್ಲ, ಮನೆ ಜಿ ಪಿ ಎಸ್ ಮಾಡಿದ್ರೆ ಒಂದ್ ರೂಪಾಯಿ ತಗೊಂಡಿಲ್ಲ. ನೇರವಾಗಿ ಹೇಳಿದ್ದೀನಿ, ಯಾರಿಗೆ ಹತ್ತು ಪೈಸೆ ಕೊಡೋ ಅವಶ್ಯಕತೆ ಇಲ್ಲ, ನೀವು ಮನೆ ಮಾಡ್ಕೊಟ್ರಿ ಎಲ್ಲ ಚೆನ್ನಾಗಿ ಕಟ್ಕೊಂಡು ಚೆನ್ನಾಗಿರ್ರಿ ಅಂತ ಹೇಳಿ ಮಾಡ್ಕೊಟ್ಟಿವ್ರಿ.
ನಾವು ಪಂಚಾಯತಿ ಕಡೆಯಿಂದ ನಾವು ಭಾಳ ಒಳ್ಳೆ ಕೆಲಸ ಮಾಡಿಸ್ಕೊಟ್ಟಿದ್ವಿ ಪಂಚಾಯತಿ ಮನೆಗಳಿಗೆ ಸ್ಪೆಷಲಿ.
Sir, thanks. Okay sir, thanks.